ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್.
Mahindra Bolero Pickup ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನೈದು ಮಾಡಲ್ ಎಂಡಿಂಗ್ ರೀ.
ಹದಿನೈದು ಎಂಡಿಂಗ?
ಹೌದು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸು ಓನ್ಲಿ ಇನ್ಸೂರೆನ್ಸ್ ಒಂದೇ ಡ್ಯೂ ಐತೆ ರೀ.
ಅದು ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸಿ ಕೊಡ್ತೀವಿ ರೀ, ಮಾತಾಡಿ. ಹ್ಞೂ, ಮಾಡಿಸ್ಕೊಡ್ತೀವಿ.
ಯಾವುದು ಪಿಕಪ್ಪಲ್ಲಿ ಗಾಡಿ?
ಹಾಂ ರೀ.
ಪಿಕಪ್ಪಲ್ಲಿ ಯಾವ್ದು ಗಾಡಿ?
ಮ್ಯಾಕ್ಸ್ ಟ್ರಕ್ ಪ್ಲಸ್ ರೀ.
Maxi truck.
ಹಾಂ, ಪ್ಲಸ್ ರೀ.
Tyre condition?
ಎಲ್ಲ ನಾಲ್ಕಕ್ಕೆ ನಾಲ್ಕು ಸಿಲ್ ಅದಾವೆ ರೀ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಗಾಡಿ ಲೋನ್ ಏನಿಲ್ಲ ರೀ, ಲೋನ್ ಕ್ಲಿಯರ್ ಐತೆ.
ಹಾಂ.
ಟಿ ಎಸ್ ಪಾಸಿಂಗ್ ಐತೆ.
ಹಾಂ.
ಬಾಡಿ ಎಲ್ಲ ಒಂದು ಮೂರು ತಿಂಗಳು ಐತೆ ರೀ ಮಾಡಿಸಿ.
ಹಾಂ.
ಎಲ್ಲ ಗೇಜ್ ಬಾಡಿ ಹಾಕ್ಸಿವಿ.
ಹಾಂ.
ಫೋಟೋನು ಸೆಂಡ್ ಮಾಡೀವಿ ನಿಮ್ಗೆ.
ಹಾಂ ಹಾಂ.
ಹ್ಞೂ, ಹಾಂ ರೀ.
ನೀನು ಟಿ ಎಸ್ ಐತೆ, ಕೆ ಹಂಗೆ ಕೊಡ್ತೀರಾ?
ಹಾಂ, ಹಂಗೆ ರೀ, ಅಷ್ಟೇ. ಮಾಡಿಕೊಡ್ಬೇಕಾದ್ರೆ ಮಾಡ್ಕೋಬಹುದು, ಮಾತಾಡಿ. ಮಾ ನಾವೇ ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀವಿ ರೀ, ಹಂಗೇನಿಲ್ಲ. ಒಂದು ಹದಿನೈದು ಸಾವಿರ ಬರ್ಬೋದು.
ಹಾಂ ಹಾಂ.
ಹ್ಞೂ, ಮಾಡಿಕೊಡು ಅಂದ್ರೆ ನಾವೇ ಹದಿನೈದು ಸಾವಿರ ತಗೊಂಡು ಮಾಡಿ ಮಾಡಿಕೊಡ್ತೀವಿ. ಇಲ್ಲ ಅವರೇ ಮಾಡ್ಕೊಂತೀವಿ ಅಂದ್ರೆ ಅವರಿಗೆ ಬಿಟ್ಟು ಬಿಡ್ತೀವಿ ರೀ.
ಹಾಂ. ಓಕೆ ಓಕೆ ಇವಾಗೆಲ್ಲ ಐತೆ ಲೊಕೇಶನ್ ಗಾಡಿ?
ಹಾಂ, ಯಾದಗಿರಿ ತಾಲೂಕು, ಯಾದಗಿರಿ ಡಿಸ್ಟಿಕ್ಕು, ಗುರ್ಮಿಟ್ಕಲ್ ತಾಲೂಕು ರೀ, ಗುರ್ಮಿಟ್ಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾಲ್ಕು ಅರವತ್ತೇಳು ಇದ್ವಿ ರೀ.
ಹಾಂ.
ಏನೋ ಹೆಚ್ಚು ಕಮ್ಮಿ ಮಾಡ್ತೀವಿ ನೋಡ್ರಿ. ಎಲ್ಲ ಓಕೆ ಐತೆ.
ಹ್ಞೂ.
Body, engine condition, D I engine ಐತೆ ರೀ.
ಹಾಂ ಹಾಂ.
D I engine, double top body, double top gear box ಇದೆ.
ಹಾಂ. ನಾಲ್ಕು ಅರವತ್ತು ಹೇಳ್ತಿದ್ದೀರಾ?
ನಾಲ್ಕು ಅರವತ್ತು ಹೇಳ್ತೀವಿ, ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಮಾಡ್ತೀವಿ ನೋಡ್ರಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡ್ತೀವಿ ಸರ್.
Thank you.
Okay.